ಗೆಳೆಯರೇ ನಮಸ್ಕಾರ, Viralinfo YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಚೀನಾದ DeepSeek AI ಬಗ್ಗೆ ಮಾಹಿತಿ ನೀಡುತ್ತೇವೆ. ಇದು ಅಮೆರಿಕಾದ ಎಐ ತಂತ್ರಜ್ಞಾನವನ್ನು ಹೇಗೆ ನಡುಗಿಸಿದೆ ಎಂಬುದನ್ನು ತಿಳಿದುಕೊಳ್ಳೋಣ. DeepSeek AI ನ ಪರಿಚಯ. ಇತ್ತೀಚಿನ ದಿನಗಳಲ್ಲಿ ಜಗತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಕಡೆಗೆ ಹೆಚ್ಚಿನ ಗಮನವನ್ನು ನೀಡುತ್ತಿದೆ. ಎಐ ತಂತ್ರಜ್ಞಾನವು ಎಲ್ಲಾ ಕ್ಷೇತ್ರಗಳಲ್ಲಿ ಬಳಸಲಾಗುತ್ತಿದೆ. ಗೂಗಲ್ನ ಜೆಮಿನಿ ಸೇರಿದಂತೆ ಹಲವಾರು ಎಐ ಸೇವೆಗಳು ಈಗ ಲಭ್ಯವಿವೆ. ಅಮೆರಿಕಾದ ಎಐ ತಂತ್ರಜ್ಞಾನ ಚಾಟ್‌ಜಿಪಿಟಿ ಮೂಲಕ ವಿಶ್ವದಾದ್ಯಂತ ವ್ಯಾಪಕವಾಗಿ ಬಳಸಲಾಗುತ್ತಿದೆ. ಆದರೆ ಚೀನಾ ತನ್ನ DeepSeek AI ಮೂಲಕ ಹೊಸ ತಂತ್ರಜ್ಞಾನ ಕ್ರಾಂತಿಯನ್ನು ತಂದಿದೆ. DeepSeek ಒಂದು ಚೀನಾ ಅಭಿವೃದ್ಧಿಪಡಿಸಿದ ಎಐ ಸರ್ವಿಸ್ ಆಗಿದ್ದು, ಜನವರಿ 10ರಂದು ಈ ಸರ್ವಿಸ್ ಅನ್ನು ಲಾಂಚ್ ಮಾಡಲಾಗಿತ್ತು. ಇದರ ಲಾಂಚಿಂಗ್ ನಂತರ ಕೆಲವೇ ದಿನಗಳಲ್ಲಿ ಇದು ವಿಶ್ವದ ಗಮನ ಸೆಳೆದಿದೆ. DeepSeek ಚೀನಾ ಮೂಲಕ ವಿಶ್ವದ ಮೊದಲ ಉಚಿತ ಚಾಟ್ಬಾಟ್ ಸರ್ವಿಸ್ ಅನ್ನು ಪರಿಚಯಿಸಿದೆ. ಜಪಾನ್, ಚೀನಾದಂತಹ ದೇಶಗಳಲ್ಲಿ DeepSeek ತುಂಬಾನೇ ಪಾಪ್ಯುಲರ್ ಆಗಿದ್ದು, 17 ದಿನಗಳೊಳಗೆ ಅಮೆರಿಕಾದ ಚಾಟ್ಜಿಪಿಟಿಗಿಂತ ಹೆಚ್ಚು ಡೌನ್ಲೋಡ್ಗಳನ್ನು ಕಂಡಿದೆ. ಇದು ಒಂದು ವಿಶೇಷ ಸಾಧನೆ, ಏಕೆಂದರೆ ಸಾಂಪ್ರದಾಯಿಕವಾಗಿ ಅಮೆರಿಕಾ ಸಂಸ್ಥೆಗಳು ಹೆಚ್ಚು ಡೌನ್ಲೋಡ್ಗಳನ್ನು ಸೆಳೆಯುತ್ತವೆ. DeepSeek AI ನ ವಿಶೇಷತೆಗಳು. ಇತ್ತೀಚೆಗೆ ಚೀನಾ ತನ್ನ ಹೊಸ DeepSeek AI application ಅನ್ನು ಬಿಡುಗಡೆ ಮಾಡಿದೆ. ಇದು ಚಾಟ್‌ಜಿಪಿಟಿ, ಜೆಮಿನಿ ಮತ್ತು ಕ್ಲೌಡ್ ಎಐ ನಂತಹ ಕಂಪನಿಗಳೊಂದಿಗೆ ಪೈಪೋಟಿ ನಡೆಸಲು ಆರಂಭಿಸಿದೆ. ಈ ಚೀನಾ ನಿರ್ಮಿತ ಎಐ ಅಪ್ಲಿಕೇಶನ್ನ ವಿಶೇಷವೇನೆಂದರೆ, ಇದು ಕೇವಲ ಒಂದೇ ಒಂದು ತಿಂಗಳಲ್ಲಿ ಇದರ ಪಾಪ್ಯುಲಾರಿಟಿ ಹಬ್ಬಿದ್ದು, ಚಾಟ್‌ಜಿಪಿಟಿ ಮತ್ತು ಇತರ ಸ್ಪರ್ಧಿಗಳಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿದ್ದು ನಿಖರತೆಯೂ ಇರುವುದಾಗಿ ಹೇಳಲಾಗುತ್ತಿದೆ. ಅಮೆರಿಕದ ಕಂಪನಿಗಳು ಹೆಚ್ಚಿನ ಮೊತ್ತವನ್ನು ಚಾರ್ಜ್ ಮಾಡುತ್ತಿದ್ದರೆ, ಚೀನಾ ಈ DeepSeek AI ಸೇವೆಯನ್ನು ಬಹುತೇಕ ಕಡಿಮೆ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಿದೆ. ಇದರಿಂದಾಗಿ ಅಮೆರಿಕದ ಷೇರು ಮಾರುಕಟ್ಟೆಯಲ್ಲಿ ಭಾರೀ ಚರ್ಚೆ ಮತ್ತು ಆತಂಕ ಉಂಟಾಗಿದೆ ಎಂದು ವರದಿಗಳು ಹೇಳುತ್ತಿವೆ. DeepSeek ಎಂಬ ಕಂಪನಿಯು ಅಮೆರಿಕದ ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆಯನ್ನು ತಂದಿದೆ. DeepSeek AI launch ಆದ ಬೆನ್ನಲ್ಲೇ ಅಮೆರಿಕದ ಎನ್ವಿಡಿಯಾ ಕಂಪನಿಯ ಷೇರುಗಳು 17%ರಷ್ಟು ಕುಸಿತವನ್ನು ಕಂಡು, ಅದು ಸುಮಾರು $600 ಬಿಲಿಯನ್, ಅಂದರೆ ಎನ್ವಿಡಿಯಾ ಕಂಪನಿಗೆ 49,50,000 ಕೋಟಿ ಮಾರುಕಟ್ಟೆ ಮೌಲ್ಯ ನಷ್ಟವಾಗಿದೆ. ಈ ಕುಸಿತಕ್ಕೆ ಕಾರಣವೇನೆಂದರೆ, ಚೀನಾದ DeepSeek AI ತಂತ್ರಜ್ಞಾನವು ಅಮೆರಿಕದ ಓಪನ್ ಎಐ ಚಾಟ್ಜಿಪಿಟಿಗಿಂತ ಹೆಚ್ಚು ನಿಖರವಾದ ಫಲಿತಾಂಶಗಳನ್ನು ನೀಡುತ್ತದೆ ಎಂಬ ನಾನಾ ಪ್ರಕಾರದ ವರದಿಗಳ ಪ್ರಚಾರದಿಂದ. ಈವರೆಗೆ ಅಮೆರಿಕದಲ್ಲಿನ ಚಿಪ್ ತಂತ್ರಜ್ಞಾನ ಮತ್ತು ಎಐ ಸಿಸ್ಟಮ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಿಪ್ ಅಭಿವೃದ್ಧಿಗೆ ವರ್ಷಾನುಗಟ್ಟಲೆ ಸಮಯ ತೆಗೆದುಕೊಳ್ಳುತ್ತಿತ್ತು. ಆದರೆ ಚೀನಾದ DeepSeek ಕಂಪನಿಯು ಕಡಿಮೆ ಬೆಲೆಗೆ ಉತ್ತಮವಾದ ಎಐ ಸಾಫ್ಟ್ವೇರ್ಗಳನ್ನು ಅಭಿವೃದ್ಧಿಪಡಿಸಿ ಮಾರ್ಕೆಟ್ನಲ್ಲಿ ಸ್ಪರ್ಧೆಯನ್ನು ಹಿಮ್ಮೆಟ್ಟಿದೆ. ಇದು ತಂತ್ರಜ್ಞಾನ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುವ ಸಾಧ್ಯತೆಗಳನ್ನು ಸೂಚಿಸುತ್ತದೆ ಮತ್ತು ಈ ಸ್ಥಳಗಳಲ್ಲಿ ಚೀನಾದ ಪ್ರಭಾವವು ಹೆಚ್ಚಾಗುವಂತಿದೆ. DeepSeek download ಹೇಗೆ? DeepSeek ಅನ್ನು ಡೌನ್ಲೋಡ್ ಮಾಡಲು ನೀವು ಅದರ ಅಧಿಕೃತ ಅಪ್ಲಿಕೇಶನ್ ಅಥವಾ ವೆಬ್ಸೈಟ್ ಅನ್ನು ಬಳಸಿ ಚಾಟ್ಬಾಟ್ ಸೇವೆಯನ್ನು ಅನುಭವಿಸಬಹುದು. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕಾದರೆ DeepSeek ಎಂಬ ಶಬ್ದವನ್ನು ಸರ್ಚ್ ಮಾಡಿ. deepseek.comಗೆ ಹೋಗಿ ನಂತರ ಗೂಗಲ್ ಖಾತೆ ಮೂಲಕ ಲಾಗಿನ್ ಮಾಡಿ. ಲಾಗಿನ್ ಆದ ಮೇಲೆ ಚಾಟ್‌ಜಿಪಿಟಿ ಅಂತೆ ಅನ್ವಯಿಸುವ ಇಂಟರ್ಫೇಸ್ ನಿಮಗೆ ದೊರೆಯುತ್ತದೆ ಮತ್ತು ನೀವು ಅದರ ಸೇವೆಗಳನ್ನು ಬಳಸಿ ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು. ಕೊನೆಯದಾಗಿ, DeepSeek AI ಎಷ್ಟೇ ಶಕ್ತಿಶಾಲಿಯಾಗಿರಲಿ, ನಾವು ಇದನ್ನ ಬಳಸುವ ಮುಂಚೆ ಇದರ ಬಗ್ಗೆ ಇನ್ನಷ್ಟು ಜಾಗರೂಕತೆಯಿಂದ ತಿಳಿದುಕೊಳ್ಳಬೇಕು. ಇಲ್ಲಿ ನಮ್ಮನ್ನು ಕಾಡೋ ಪ್ರಶ್ನೆ ಏನಂದ್ರೆ, ಚೀನಾದ ಅಪ್ಲಿಕೇಶನ್ ಸೇಫಾ? ಯಾಕೆ ಅಂದ್ರೆ ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಭಾರತದಲ್ಲಿ ಹಲವಾರು ಚೀನಾ ಆ್ಯಪ್ಗಳನ್ನು ಬ್ಯಾನ್ ಮಾಡಲಾಗಿದೆ. ಇದಕ್ಕೆ ಕಾರಣವೇನೆಂದರೆ ಚೀನಾ ಆ್ಯಪ್ಗಳು ನಮ್ಮ ವೈಯಕ್ತಿಕ ಡೇಟಾಗಳ ಉಲ್ಲಂಘನೆ ಮಾಡುತ್ತಿದೆ ಎಂದು. ಇಂತಹ ಅಪ್ಲಿಕೇಶನ್ಗಳು ನಮ್ಮ ಮಾಹಿತಿಯನ್ನು ಅನಧಿಕೃತವಾಗಿ ಸಂಗ್ರಹಿಸಬಹುದು ಮತ್ತು ಅವುಗಳನ್ನು ಬೇರೆ ದೇಶಗಳಿಗೆ ಕಳುಹಿಸಬಹುದು. ಇದು ನಮ್ಮ ಸ್ವಾತಂತ್ರ್ಯ ಮತ್ತು ಸುರಕ್ಷತೆಗೆ ಹಾನಿಕಾರಕವಾಗಿದೆ. ಇಂತಹ ಅಪ್ಲಿಕೇಶನ್ಗಳು ನಮ್ಮ ಮಾಹಿತಿಯನ್ನು ಅನಧಿಕೃತವಾಗಿ ಸಂಗ್ರಹಿಸಬಹುದು ಮತ್ತು ಅವುಗಳನ್ನು ಬೇರೆ ದೇಶಗಳಿಗೆ ರವಾನಿಸಬಹುದು. ಇದು ನಮ್ಮ ಸ್ವಾತಂತ್ರ್ಯ ಮತ್ತು ಸುರಕ್ಷತೆಗೆ ಹಾನಿಕಾರಕವಾಗಿದೆ. ಆದ ಕಾರಣ DeepSeek ಅಥವಾ ಇತರೆ ಚೀನಾ ಆ್ಯಪ್ಗಳನ್ನು ಬಳಸುವ ಮುನ್ನ ನಾವು ಒಂದು ಸಲ ಯೋಚನೆ ಮಾಡಬೇಕಾಗುತ್ತದೆ. ಇದು ನಮ್ಮ ವೈಯಕ್ತಿಕ ಮಾಹಿತಿಯ ಸುರಕ್ಷೆಯ ಬಗ್ಗೆ ಯೋಚಿಸುವ ಸಮಯವಾಗಿದೆ. ಚೀನಾ ಎಂಬ ಶಬ್ದವೇ ಆ್ಯಪ್ಗಳ ಬಗ್ಗೆ ಹೆಚ್ಚಿನ ಆತಂಕವನ್ನು ಹುಟ್ಟುಹಾಕುತ್ತದೆ. ಹೀಗಾಗಿ ನಾವು ಯಾವಾಗಲೂ ಎಚ್ಚರಿಕೆಯಿಂದ ಇರುವುದು ಬಹುಮುಖ್ಯವಾಗಿದೆ. ಆದ್ದರಿಂದ ಯಾವುದೇ ಚೀನಾ ಆ್ಯಪ್ಗಳನ್ನು ಉಪಯೋಗಿಸುವ ಮೊದಲು ಅವು ನಮ್ಮ ಡೇಟಾವನ್ನು ಹೇಗೆ ಬಳಸಬಹುದು ಎಂಬುದನ್ನು ಚಿಂತಿಸಬೇಕು ಮತ್ತು ಅವುಗಳಲ್ಲಿ ನಮ್ಮ ಮಾಹಿತಿಯ ಭದ್ರತೆ ಬಗ್ಗೆ ಸೂಕ್ಷ್ಮವಾಗಿರಬೇಕು. ಒಟ್ಟಿನಲ್ಲಿ ನಿಮ್ಮ ಡೇಟಾ ಸುರಕ್ಷತೆಯ ಕಡೆ ಗಮನವಿರಲಿ ಎಂದು ಹೇಳುತ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Viralinfo YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.